ನಮಸ್ಕಾರ ಎಲ್ಲರಿಗೂ. ಎಲ್ಲ ನನ್ನ ಆತ್ಮೀಯ ಹುಕ್ಕೇರಿ ತಾಲೂಕಿನ ಮತದಾರ ಬಂಧುಗಳಿಗೆ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ಜನಪ್ರಿಯ ನಾ- ನಾಯಕರಾದ ಸನ್ಮಾನ್ಯ ಶ್ರೀ ರಮೇಶ್ ಅಣ್ಣ ಕತ್ತಿ ಹಾಗೂ ಎ ಬಿ ಪಾಟೀಲರ ನೇತೃತ್ವದ ಅಭಿವೃದ್ಧಿ ಅಭಿಮಾನಿ ಸ್ವಾಭಿಮಾನಿ ಸ್ವಾಭಿಮಾನಿ ಪೆನೆಲ್ ಅಭಿವೃದ್ಧಿಯಾಗಿ ಅಭ್ಯರ್ಥಿಯಾಗಿ ಸ್ಪ- ಸ್ಪರ್ಧಿಸಿದ್ದೇನೆ.
ಸ್ವಾಭಿಮಾನಿ. ಅಭ್ಯರ್ಥಿಯಾಗಿ.
ನನ್ನ ಕ್ರಮ ಸಂಖ್ಯೆ ಹದಿಮೂರು ಇದ್ದು, ನನ್ನ ಹೆಸರು ಶಿವನಗೌಡ ಸತ್ಯಪ್ಪ ಮದವಾಲ. ಚಿಹ್ನೆಯ ಗುರುತು ತುತ್ತೂರಿ. ಮುಂದೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಬೇಕು ಬೇಕೆಂದು ನಿಮ್ ನಿಮ್ ವಿನಂತಿ.
ವಿನಂತಿಸಿ ವಿನಂತಿಸಿ ವಿನಂತಿ.
ಆ, ಅದಲ್ಲದೆ ಸ್ವಾಭಿಮಾನಿ ಪೆನಾಲ್ ಹದಿನೈದು ಅಭಿವೃದ್ಧಿಗಳಿಗೆ ಅಭ್ಯರ್ಥಿಗಳಿಗೆ ಮತ ನೀಡುವುದರ ಮೂಲಕ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕು ವಿನಂತಿ ವಿನಂತಿಸಿಕೊಳ್ಳುತ್ತೇನೆ.
ಪೆನಲ್ ಹದಿನೈದು ಅಭ್ಯರ್ಥಿ ಮತ ಬಹುಮತ ಎಂದು ತಮ್ಮಲ್ಲಿ
ಧನ್ಯವಾದಗಳು, ನಮಸ್ಕಾರಗಳು.
ನಮಸ್ಕಾರ.